Hi friends, very good evening. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಹೆಸರು 12th house ಅಥವಾ 12ನೇ ಮನೆ ಮಿತ್ರ. ಜಾತಕದಲ್ಲಿ ಒಟ್ಟಾರೆಯಾಗಿ 12 ಮನೆಗಳಿರ್ತವೆ. ಅದರಲ್ಲಿ ಕೊನೆ ಮನೆಯೇ 12ನೇ ಮನೆ. 12ನೇ ಮನೆ ಸಾಮಾನ್ಯವಾಗಿ ಯಾವುದೇ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟ ವಿಡಿಯೋ ರೀಲ್ಸನ್ನು ನೋಡಿದಾಗ ಫಸ್ಟ್ ಸೆಂಟೆನ್ಸ್ ಅಥವಾ ಫಸ್ಟ್ ವರ್ಡ್ ಬರೋದೇ ಫಾರೆನ್ ಲಿಂಕ್ ಮಿತ್ರ. ಎಸ್, ನಾವು ಕೂಡ ನಮ್ಮ ಜಾತಕದಲ್ಲಿ ಸಾಕಷ್ಟು ಬಾರಿ ಪ್ರಾಕ್ಟಿಕಲ್ ಆಗಿ ನೋಡಿದ್ದೀವಿ. ಯಾರ್ಯಾರ ಜಾತಕದಲ್ಲಿ 1ನೇ ಮನೆ ಸ್ವಾಮಿ, 2ನೇ ಮನೆ ಸ್ವಾಮಿ, 4ನೇ ಮನೆ ಸ್ವಾಮಿ, 10ನೇ ಮನೆ ಸ್ವಾಮಿ, 11ನೇ ಮನೆ ಸ್ವಾಮಿ, 9ನೇ ಮನೆ ಸ್ವಾಮಿ ಮತ್ತು 12ನೇ ಮನೆ ಸ್ವಾಮಿ 12ನೇ ಮನೆಗೆ ಲಿಂಕ್ ಆಗ್ತಾನೆ, ಆ ವ್ಯಕ್ತಿಯ ಇನ್ಕಮ್, ಸೋರ್ಸ್ ಆಫ್ ಇನ್ಕಮ್ ಯಾವಾಗಲೂ ಕೂಡ ಫಾರೆನ್ ರಿಲೇಟೆಡ್ ಇರುತ್ತೆ. ಔಟ್ ಆಫ್ ಕಂಟ್ರಿ ಇರ್ಬೋದು, ಔಟ್ ಆಫ್ ಸ್ಟೇಟ್ ಇರ್ಬೋದು, ಅಥವಾ ಇಂಡಿಯಾದಲ್ಲಿ ಕೂತ್ಕೊಂಡೇ ಫಾರೆನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಅಥವಾ MNC ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ತಿಂಗಳ ತಿಂಗಳ ಸಂಬಳ USA, ಯುರೋಪಿಂದ ತೆಗೆದುಕೊಳ್ಳುವಂಥ ಚಾನ್ಸಸ್ ಕೂಡ ನೋಡಿದ್ದೀವಿ. 7th house 12th ಹೌಸ್ಗೆ ರಿಲೇಟ್ ಆದರೆ ಇವನ್ ಎಲ್ಲ ಅಲ್ಲೇ ಸೆಟಲ್ಮೆಂಟು ವಿತ್ ಮ್ಯಾರೇಜು ಕೂಡ ಅಲ್ಲೇ ಅಲ್ಲಿನ ಹುಡುಗಿ ಜೊತೆನೇ ಆಗುವಂಥ ಚಾನ್ಸಸ್ ಕೂಡ ಇರ್ತದೆ. ಅಥವಾ NRI ಹುಡುಗಿ ಅವಳು ಕೂಡ ಮೊದಲೇ ಫಾರಿನಲ್ಲಿ ಇದ್ದು ಅಲ್ಲೇ ಮದುವೆ ಆಗುವಂಥ ಚಾನ್ಸಸ್ ಕೂಡ ನೋಡ್ಬೋದು. ಸೊ ಒಟ್ಟಾರೆಯಾಗಿ 3ರಿಂದ 4 ಗ್ರಹಗಳು 12th ಹೌಸಲ್ಲಿ ಕೂತಾಗ ಫಾರಿನ್ ಲಿಂಕ್ ಬರೋದು ಬಹಳ ಸಹಜ. ಅದು ಇಲ್ಲೇ ಕೂತ್ಕೊಂಡು MNC ಕಂಪ್ನಿಯಲ್ಲೂ ಕೂಡ ಬರುತ್ತೆ, ನೆನ್ಪಿಟ್ಕೊಳ್ಳಿ. Not only ಹೋಗಿ ಅಲ್ಲೇ ಹೋಗಿ ಸೆಟ್ಲ್ ಆಗೋದೇ ಅಲ್ಲ. ಓಕೆ, ಸೊ ಇದು ಫಸ್ಟ್ ಸೆಂಟೆನ್ಸು, ಫಸ್ಟ್ ವಿಷಯ ಸಾಮಾನ್ಯವಾಗಿ ಎಲ್ಲ ಜ್ಯೋತಿಷಿಗಳು ಹೇಳ್ತಾರೆ. ಅದ್ರ ಜೊತೆಯಲ್ಲಿ ನಾನು ಬೇರೆ ಬೇರೆ ವಿಷಯಗಳನ್ನು ಕೂಡ ಹೇಳ್ತೇನೆ ಮಿತ್ರ. ಇವತ್ತು 12th house losses ಕೂಡ ತೋರಿಸುತ್ತೆ. ಎಸ್, ಖಂಡಿತವಾಗೂ ಕೆಲವೊಂದು ಲಾಸಸ್ಸು ಲಾಭವಾಗಿ ಪರಿವರ್ತನೆ ಆಗ್ಬೋದು, ಕೆಲವೊಂದು ಲಾಸಸ್ಸು ಕಂಟಿನ್ಯೂಸ್ ಆಗಿ ಲಾಸೇ ಆಗ್ಬೋದು. ಸೊ ಲಾಸ್ ಹೇಗೆ ಪರಿವರ್ತನೆ ಅಂದರೆ ಲಾಸ್ ಆಫ್ ಮನಿ ಅಂತೀವಿ ನಾವು. ಫಾರ್ ಎಕ್ಸಾಂಪಲ್, ಈಗ ನನ್ನ ಹತ್ರ 10 ಲಕ್ಷ ಇದೆ ಅಂದರೆ ನಾನೇನೋ ಒಂದು ಲ್ಯಾಂಡ್ ಕೊಂಡ್ಕೊತೀನಿ, ನನ್ನ ಹತ್ರ ದುಡ್ಡು ಖಾಲಿ ಆಯಿತು, ಲಾಸ್ ಆಫ್ ಮನಿ ಆಯಿತು. ಆದರೆ ನನ್ನ ಹತ್ರ ಲ್ಯಾಂಡ್ ಬಂದಿದೆ ಮಿತ್ರ. ಆ ಲ್ಯಾಂಡು ಮುಂಬರುವ ದಿನಗಳಲ್ಲಿ ಹೆಚ್ಚಿನ ರೇಟಿಗೆ ಹೋಗ್ಬೋದು, ಅಥವಾ ಮಾರಾಟ ಮಾಡಿದಾಗ ಅದರದ್ದು ಬೆಲೆ ಹೆಚ್ಚಾಗ್ಬೋದು, ಅಥವಾ ನಂದೊಂದು ಆಸೆಟ್ ಆಗಿ ಪ್ರಾಪರ್ಟಿಯಾಗಿ ಉಳ್ಕೊಳ್ಬೋದು. ಮುಂದಿನ ಜನ್ರೇಷನ್ ಆಗಿರ್ಬೋದು, ನಮಗಾಗಿರ್ಬೋದು, ಮುಂದಿನ ಕಾಲಕ್ಕೆ ಅದು ಉಪಯೋಗ ಆಗಲಿದೆ. ಬಟ್ ಇವಾಗ ಆ ಲ್ಯಾಂಡ್ ತೊಗೊಳ್ಳಿಕ್ಕೆ ನಂದು ಲಾಸ್ ಆಫ್ ಮನಿ ಆಗಿದೆ, ಹೋಯ್ತು, ದುಡ್ಡು ಹೋಯ್ತು ನಂದು. ಓಕೆ, ಇದು ಪಾಸಿಟಿವ್. ಇನ್ನು ನೆಗೆಟಿವ್ ಅಂತ ಬಂದಾಗ ಕೋರ್ಟು ಕಚೇರಿ, ಅನಾವಶ್ಯಕವಾಗಿ ಹೌಸಿಂಗ್ ಲೋನ್ ತೊಗೊತಾರೆ ತುಂಬ ಜನ, ಅವ್ರ ಇಡೀ ಜೀವನ ಹೌಸಿಂಗ್ ಲೋನ್ ಕಟ್ಟೋದ್ರಲ್ಲೇ ಹೋಗುತ್ತೆ. ಇದೆಲ್ಲವೂ ಕೂಡ 6th house lord 12th ಹೌಸಲ್ಲಿ ಕೂತಾಗ ನೋಡ್ಲಿಕ್ಕೆ ಸಿಗುತ್ತೆ ಮಿತ್ರ. ತುಂಬ ಜನರ ಜಾತಕದಲ್ಲಿ ಮನೆ ಕಟ್ಟುವ ಯೋಗನೇ ಇರಲ್ಲ, ಸಾಲ ಆಗುವಂಥ ಯೋಗ ಇರ್ತದೆ. ಆ ಸಾಲ ಮಾಡಿಬಿಟ್ಟು ಮನೆ ಕಟ್ಟಿರ್ತಾರೆ. ಆ್ಯಕ್ಚುಲಿ ಮನೆ ಕಟ್ಟೋ ಯೋಗ ಅಲ್ಲದು, ಸಾಲ ಆಗುವಂಥ ಯೋಗ. ಯಾವಾಗ ಸಾಲ ಆಗುವಂಥ ಯೋಗ ಇದ್ದಾಗ ವ್ಯಕ್ತಿ ಬ್ಯಾಂಕಿಗೆ ಹೋಗಿ ಹೌಸಿಂಗ್ ಲೋನ್ ತೊಗೊತಾನೆ, ಮನೆ ಕಟ್ತಾನೆ, ಮನೆ ತೊಗೊತಾನೆ, ಆಮೇಲೆ ಪರದಾಟ ನರಳಾಟ ಶುರು ಆಗುತ್ತೆ ಮಿತ್ರ.
ಸೊ ಯಾವತ್ತೂ ಕೂಡ ಹೌಸಿಂಗ್ ಲೋನ್ ತೊಗೊಂಡು ಮನೆ ಕಟ್ಟಬಾರ್ದು. ಕೆಲವೊಂದು ಎಕ್ಸೆಪ್ಷನಲ್ ಕೇಸಸ್ ಇದ್ದಾವೆ, ಸೊ ಅಂಥದ್ರಲ್ಲಿ ಮಾತ್ರ ತೊಗೋಬೋದು. ಎಲ್ಲರೂ ತೊಗೊಳ್ಲಿಕ್ಕೆ ಹೋಗಬಾರ್ದು. ಯಾರಾದರೂ ಒಬ್ಬರು ಬ್ಯಾಂಕಲ್ಲೇ ನೌಕರಿ ಮಾಡ್ತಾಯಿದ್ರು, ಎಂಪ್ಲಾಯ್ ಇದ್ದರು, ಅವರಿಗೆ ಕಡಿಮೆ ದುಡ್ಡಲ್ಲಿ ಕಡಿಮೆ ಬಡ್ಡಿಯಲ್ಲಿ ಸಿಗ್ತಾಯಿತ್ತು ಮತ್ತು EMI ಕೂಡ ಕಡಿಮೆ ಇರ್ತದೆ ಅಂಥವ್ರು ತೊಗೋಬೋದು. ಸೊ ನಿಮ್ಮಂಥವ್ರು ಸಾಮಾನ್ಯ ವ್ಯಕ್ತಿಗಳು ಯಾವತ್ತೂ ಯಾರು ಕೂಡ ತೊಗೊಳ್ಲಿಕ್ಕೆ ಹೋಗಬಾರ್ದು. ಆ್ಯಸ್ ಪರ್ ಜ್ಯೋತಿಷ್ಯನೂ ಕೂಡ ಸಾಲ ಆಗುವಂಥ ಯೋಗ ಇದೆಯಾ ಅಥವಾ ಮನೆ ಕಟ್ಟುವಂಥ ಯೋಗ ಇದೆಯಾ ಅದು ಗೊತ್ತಾಗೋದಿಲ್ಲ. ಸೊ ಅದು ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಲಾಸಸ್, ಸಾಲ ಮಾಡಿ ಜೀವನನೇ ನರಕ ಯಾತನೆ ಆಗುತ್ತೆ. ಕಾರಣ ಮನೆಯ ಲೋನ್ ಕಟ್ಸೋದ್ರಲ್ಲೇ ಹೋಗುತ್ತೆ ಮಿತ್ರೆ ಅಷ್ಟು ದುಡ್ಡು ಕೂಡ. ಸೊ ಇದು ಕೂಡ 6ನೇ ಮನೆ ಸ್ವಾಮಿ 12ನೇ ಮನೆಗೆ ಲಿಂಕ್ ಆದಾಗ ಅವನ ದಶ ಮಹಾದಶ ಭುಕ್ತಿ, ಅಥವಾ 4ನೇ ಮನೆ ಸ್ವಾಮಿ 12ನೇ ಮನೆಯಲ್ಲಿ ಕೂತಾಗ losses for land, losses for ಮನೆ ಕಟ್ಟೋದು, ಈ ಥರದ ಯೋಗ ನೋಡ್ಲಿಕ್ಕೆ ಸಿಗುತ್ತೆ. ಇವನ್ ಲಾಸಸ್ ಡ್ಯೂ ಟು ಕೋರ್ಟು ಕಚೇರಿಯೂ ಕೂಡ. ಸೊ ತುಂಬ ವರ್ಷಗಳ ಹಿಂದೆ, 2 ವರ್ಷದ ಹಿಂದೆ ಬಹುಶಃ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಪ್ರಕರಣ ಆಗೋಕ್ಕಿಂತ ಮುಂಚೆನೇ ಒಬ್ಬ ಫ್ಯಾನ್ ಅವ್ರದ್ದು ನಮಗೆ ಡೇಟ್ ಆಫ್ ಬರ್ತು ಟೈಮ್ ನಿಖರವಾದ ಕಳಿಸಿದ್ರು. ನಾವು ಕೂಡ ಅವ್ರ ಮೇಲೆ ವಿಡಿಯೋ ಮಾಡಿದ್ದು, ಸಾಕಷ್ಟು ಜ್ಯೋತಿಷಿಗಳು ಕೂಡ ಮೊದಲೇ ವಿಡಿಯೋ ಮಾಡಿದರು. ತುಂಬ ಜ್ಯೋತಿಷಿಗಳು ಜೈಲಿಗೆ ಹೋಗುವಂಥ ಯೋಗ ಇದೆ ಅಂತ ಮೊದಲೇ ಭವಿಷ್ಯ ನುಡಿದಿದ್ರು. ನಾವು ಕೂಡ ವಿಡಿಯೋ ಮಾಡಿದ್ವಿ, ಅದರಲ್ಲಿ ಹೇಳಿದ್ವಿ ಐಸೋಲೇಟ್ ಆಗುವಂಥ ಯೋಗ ಇದೆ, ಹಾಸ್ಪಿಟಲೈಸೇಷನ್ಗೆ ಹೋಗುವಂಥ ಯೋಗ ಇದೆ. ಒಟ್ಟಾರೆಯಾಗಿ ಮನೆ ಸಂಸಾರ ಬಂಧು ಬಳಗದಿಂದ ದೂರ ಹೋಗಿಬಿಟ್ಟು ಐಸೋಲೇಟ್ ಆಗುವಂಥ ಯೋಗ ಇದೆ. ಸಿಟ್ಟು ಕಡಿಮೆ ಮಾಡ್ಕೋಬೇಕು, ಆಹಾರ ವಿಹಾರದ ಕಡೆ ಗಮನ ಕೊಡಬೇಕು ಅಂತ ಆವತ್ತೇ ಹೇಳಿದ್ವಿ. ಸೊ ಅದು ಕಾಲಕ್ರಮೇಣ ಏನೋ ಬ್ಯಾಡ್ ಲಕ್, ಯಾಕಂದರೆ ಅವ್ರ ಜಾತಕದಲ್ಲಿ 12ನೇ ಮನೆಯಲ್ಲಿ ಕೂತಿರುವಂಥ ಗ್ರಹದ್ದು ಮಹಾದಶ ಭುಕ್ತಿ ಬಂದಿತ್ತು ಮಿತ್ರರೆ. ಅದೇ ಕಾರಣಕ್ಕೆ ಎಲ್ಲ ಜ್ಯೋತಿಷ್ಯಗಳು ಆ ಭವಿಷ್ಯ ನುಡಿದಿದ್ರು, ಅದರ ಪ್ರಕಾರ ಅದು ಸತ್ಯ ಆಯಿತು. ಓಕೆ, ಯಾಕಂದರೆ 12ನೇ ಮನೆ not only jail, hospitalisation ಅಂತೀವಿ ನಾವು. ಸೊ ಅದೇ ಕಾರಣಕ್ಕೆ ಅವರು ಪದೇ ಪದೇ ಕೋರ್ಟಿನಿಂದ ಅನುಮತಿ ಪಡೆದುಕೊಳ್ಬೇಕಾಯ್ತು, ಆಸ್ಪತ್ರೆಗೆ ತೋರಿಸ್ಬೇಕು, ಅನಾರೋಗ್ಯ ಅದು ಇದು ಅಂತ ಹೋಗೋದಾಯಿತು. ಜೈಲ್ ಅಂದರೆ ಐಸೋಲೇಷನ್ ಅಥವಾ ಒಬ್ಬಂಟಿಗ, ಲೋನ್ಲಿನೆಸ್. 12ನೇ ಮನೆ ಕೂಡ ಲೋನ್ಲಿನೆಸ್ ಮಿತ್ರರೆ. ಸಂಸಾರ, ಬಂಧು ಬಳಗ, ಮಕ್ಕಳು ಪಬ್ಲಿಕ್ ಪ್ಲೇಸಿಂದ ದೂರ ಆಗ್ತಾರೆ 12ನೇ ಮನೇಲಿ ಕೂತಿರುವಂಥ ಗ್ರಹ ಆ್ಯಕ್ಟಿವೇಶನಿಗೆ ಬಂದಾಗ. ಅದೇ ಕಾರಣಕ್ಕೆ ವ್ಯಕ್ತಿ ತಾಯಿನಾಡು ಬಿಟ್ಟು ಫಾರಿನ್ಗೆ ಹೋಗ್ತಾರೆ. So that is the characteristics of 12th house. ಕೆಲವು ಸರಿ 6 ಮತ್ತು 10ನೇ ಮನೆಯ ಸ್ವಾಮಿ 12ನೇ ಮನೆಗೆ ಲಿಂಕ್ ಆದಾಗ ಜೈಲು ಮತ್ತು ಆಸ್ಪತ್ರೆಯಲ್ಲಿ ವ್ಯಕ್ತಿಯ ಜಾಬ್ ಆಗುವಂಥ ಚಾನ್ಸಸ್ ಇರುತ್ತೆ. ಜೈಲರ್ ಇರ್ಬೋದು, ಜೈಲಲ್ಲಿ ಸ್ವೀಪರ್ ಇರ್ಬೋದು, ಜೈಲಲ್ಲಿ ಅಡುಗೆ ಮಾಡೋನು ಭಟ್ಟ ಆಗ್ಬೋದು, ಆಸ್ಪತ್ರೆಯಲ್ಲಿ ಸ್ವೀಪರ್ ಆಗ್ಬೋದು, ಆಸ್ಪತ್ರೆಯಲ್ಲಿ ನರ್ಸ್ ಆಗ್ಬೋದು, ಆಸ್ಪತ್ರೆಯಲ್ಲಿ ಬಾತ್ರೂಮ್ ತೊಳೆಯೋನು ಆಗ್ಬೋದು, ಆಸ್ಪತ್ರೆಯಲ್ಲಿ ಆಯಾ ಅಂಕಲ್ ಆಗಿ ಸೇರ್ಕೋಬೋದು. ಸೊ ಈ ಥರದ ನಾನಾ ರೀತಿಯಾದ ಜಾಬ್ಸನ್ನು ಮಾಡುವಂಥ ಚಾನ್ಸಸ್ ಇರುತ್ತೆ. 12ನೇ ಮನೆಯಲ್ಲಿ 10ನೇ ಮನೆ ಸ್ವಾಮಿ, 2ನೇ ಮನೆ ಸ್ವಾಮಿ, 11ನೇ ಮನೆ ಸ್ವಾಮಿ, 8ನೇ ಮನೆ ಸ್ವಾಮಿನೂ ಲಿಂಕ್ ಆದರೆ ತುಂಬ ಸರಿ ವ್ಯಕ್ತಿ ಅನಾಥಾಶ್ರಮ ಅಥವಾ ಆಶ್ರಮದಲ್ಲಿ ಕೆಲಸ ಮಾಡುವಂಥ ಚಾನ್ಸಸ್ ಕೂಡ ಇರ್ತದೆ. ರೀಸೆಂಟ್ಲಿ ನನ್ನದೊಂದು ಜಾತಕ ಇತ್ತು, ವ್ಯಕ್ತಿ ಪೈಲಟ್ ಇದ್ದರು. ಪೈಲಟ್ಟಿನ ಕೆಲಸ ಆದ ನಂತರ ಅವರು ಸತ್ಯಸಾಯಿ ಆಶ್ರಮದಲ್ಲಿ ಕೆಲಸಕ್ಕೆ ಅಥವಾ ಏನೋ ಒಂದು ಸೇವಾ ಕಾರ್ಯಕ್ಕೆ ತೊಡಸ್ಕೊಳ್ಳಿಕ್ಕೆ ಶುರು ಮಾಡಿದರು. ಕಾರಣ ಮ್ಯಾಕ್ಸಿಮಮ್ ಗ್ರಹಗಳು ಹೋಗಿ 12ನೇ ಮನೇಲಿ ಕೂತಿರೋ ಕಾರಣಕ್ಕೆ ಮಿತ್ರ. 12ನೇ ಮನೆ ಅನಾಥಾಶ್ರಮ, ವೃದ್ಧಾಶ್ರಮ ಅಥವಾ ಆಶ್ರಮದಲ್ಲಿ ಜಾಬ್ ಮಾಡ್ಬೋದು ಅಥವಾ ಸೇವಾ ಕಾರ್ಯ ನಿಮಿತ್ತ ನೀವು ಅಲ್ಲಿ ಸೇರ್ಕೋಬೋದು, ಅಲ್ಲೇ ಉಳ್ಕೋಬೋದು, ಏನು ಬೇಕಾದರೂ ಕೂಡ ಆಗುವಂಥ ಚಾನ್ಸಸ್ ಇರುತ್ತೆ. 12ನೇ ಮನೆ ಹಾಸ್ಟೆಲ್ ಲೈಫ್ ಮಿತ್ರ. ನೀವು ಕೂಡ ಯೌವನದಲ್ಲಿದ್ದೀರಾ, 10, 12, 14, 15 ವರ್ಷದವರು ಇದ್ದೀರಾ. ಯಾವಾಗ ಯಾವಾಗ 12ನೇ ಮನೆಯಲ್ಲಿ ಕೂತಿರುವಂಥ ಗ್ರಹ ಆ ಟೈಮ್ ಪೀರಿಯಡಲ್ಲಿ ಆ್ಯಕ್ಟಿವೇಟ್ ಆದಾಗ ನಿಮ್ಮ ಪಾಲಕರು ನಿಮ್ಮನ್ನು ಹತ್ತಿರದ ಅಥವಾ ದೂರದ ಹಾಸ್ಟೆಲಲ್ಲಿ ಇಡುವಂಥ ಚಾನ್ಸಸ್ ಕೂಡ ಇರುತ್ತೆ. ಇದನ್ನು ಕೂಡ ಅಲ್ಲಗೆಳೆಯುವಂತಿಲ್ಲ. 12ನೇ ಮನೆ ಇನ್ಸೂರೆನ್ಸ್ ಮಿತ್ರೆ. 10, 2, 11, 6ನೇ ಮನೆಯ ಸ್ವಾಮಿ 12ನೇ ಮನೆಗೆ ಲಿಂಕ್ ಆದಾಗ ವ್ಯಕ್ತಿ ಇನ್ಸೂರೆನ್ಸ್ ರಿಲೇಟೆಡ್ ಬಿಸ್ನೆಸ್ಸಲ್ಲೂ ಕೂಡ ಹೋಗುವಂಥ ಚಾನ್ಸಸ್ ಇರುತ್ತೆ. ಅದು LIC ಆಗಿರ್ಬೋದು, ICICI ಆಗಿರ್ಬೋದು, ಒಟ್ಟಿನಲ್ಲಿ ಸಾವಿನ ರಿಲೇಟೆಡ್ ಬಿಸ್ನೆಸ್ ಅಂತೀವಿ. ಇವನ್ ವ್ಯಕ್ತಿ ಪೋಸ್ಟ್ ಮಾರ್ಟಮ್ ಮಾಡುವಂಥ ವೃತ್ತಿಯಲ್ಲಿ ಹೋಗ್ಬೋದು, ಅಥವಾ ಸಾವಿಗೆ ಸಂಬಂಧಪಟ್ಟ ವಸ್ತುಗಳ ಮಾರಾಟ ಆಗಿರ್ಬೋದು, ಅದು ಮಾರ್ಚರಿಗೆ ಸಂಬಂಧಪಟ್ಟ ವಸ್ತುಗಳ ಮಾರಾಟ ಆಗಿರ್ಬೋದು, ಹೆಣ ಸುಡುವಂಥ ಮಷೀನ್ ಮಾರಾಟ ಆಗಿರ್ಬೋದು, ಅಥವಾ ಹೆಣ ಸುಡುವಂಥ ಕಾಯಕದಲ್ಲಿರ್ಬೋದು. ಇವೆಲ್ಲವೂ ಕೂಡ 12th house related ಜಾಬ್ಸಲ್ಲಿ ಬರ್ತವೆ. ಸ್ಪಿರಿಚುವಲ್ ಸಾಧನ ಕೂಡ 12ನೇ ಮನೆಯಲ್ಲಿ ಬರುತ್ತೆ. ಸಾಮಾನ್ಯವಾಗಿ ಯಾರ್ದಾದ್ರೂ ಕೇತು, ವಿಶೇಷವಾಗಿ ಕೇತು ಮತ್ತು ಶನಿ 12ನೇ ಮನೆಗೆ ಲಿಂಕ್ ಆದರೆ, ಇವನ್ ಗುರು ಕೂಡ ಆದರೆ ಆಧ್ಯಾತ್ಮ ಸಾಧನೆಯಲ್ಲಿಯೂ ಕೂಡ ವ್ಯಕ್ತಿ ತೊಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಅದರ ಜೊತೆಯಲ್ಲಿ ಆನ್ಲೈನ್ ಟ್ರಾನ್ಸಾಕ್ಷನ್ ಎಲ್ಲವೂ ಕೂಡ 12th house ಮಿತ್ರೆ. ನೀವೆಲ್ಲೋ ಕೂತ್ಕೊಂಡು ಏನೋ ಮಾಡ್ತಾ ಎಲ್ಲಿಂದೋನೋ ನಿಮಗೆ ದುಡ್ಡು ಆನ್ಲೈನಲ್ಲಿ ದುಡ್ಡು ಹಾಕ್ತಾ ಇದ್ದಾರೆ ಜನ ಯಾವುದೇ ಬಿಸ್ನೆಸ್ಗೋಸ್ಕರ ಅಂದರೆ that is the main reason 12th house ಮಿತ್ರೆ. ಅವ್ರ ಮುಖಾನೇ ನೀವು ನೋಡಿರಲ್ಲ, ಸಂಪರ್ಕದಲ್ಲೇ ನೀವು ಬಂದಿರಲ್ಲ, ಆದರೂ ಕೂಡ ನೀವೇನೋ ಒಂದು ವಸ್ತು ಮಾರಾಟ ಮಾಡ್ತೀರಾ, ಏನೋ ಒಂದು ಸರ್ವಿಸ್ ಕೊಡ್ತಾ ಇದ್ದೀರಾ, ಅವ್ರು ನಿಮಗೆ ಫೋನ್ಪೇ, ಗೂಗಲ್ ಪೇಯಿಂದ ದುಡ್ಡು ಹಾಕ್ತಾ ಇದ್ದಾರೆ, that is the 12th house. ವ್ಯಕ್ತಿ ಐಸೋಲೇಟೆಡ್ ಜಾಬ್ಸ್ಗೆ ಹೋಗುವಂಥ ಚಾನ್ಸಸ್ ಇರುತ್ತೆ 12th ಹೌಸಲ್ಲಿ ಮ್ಯಾಕ್ಸಿಮಮ್ ಗ್ರಹಗಳು ಬಂದು ಕೂತಾಗ. ಫಾರ್ ಎಕ್ಸಾಂಪಲ್ ನೇವಿ ಎಲ್ಲವನ್ನು ಬಿಟ್ಟು ಸಮುದ್ರದಲ್ಲಿ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಹೋಗಬೇಕು. That is also comes under isolated jobs. Sleep, dreams and charity, ನಿದ್ದೆ, ಕನಸು ಮತ್ತು ದಾನ ಧರ್ಮ ಇವೆಲ್ಲವೂ ಕೂಡ 12ನೇ ಮನೆಗೆ ಲಿಂಕು.
ನಿದ್ದೆ, ಗ್ರಹಗಳು ಪಾಸಿಟಿವ್ ಆಗಿ ಕೂತಿದ್ರೆ ವ್ಯಕ್ತಿ ಸದಾಕಾಲ ನಿದ್ದೆಯಲ್ಲಿ ತೊಡಗಬಹುದು, ಸದಾಕಾಲ ಡ್ರೀಮಿ ಆಗಿರ್ಬೋದು. ಗ್ರಹಗಳು ನೆಗೆಟಿವ್ ಆಗಿ ಕೂತಿದ್ವೆ ವ್ಯಕ್ತಿಗೆ ಸ್ಲೀಪ್ಲೆಸ್ನೆಸ್ ಬರ್ಬೋದು, ಅನಿದ್ರಾ ಸಮಸ್ಯೆ ಬರ್ಬೋದು, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ಬೋದು, ಅಥವಾ ಕಂಟಿನ್ಯೂಸ್ ಆಗಿ ವ್ಯಕ್ತಿ ಬರೀ ಕನಸಿನಲ್ಲೇ ಮುಳುಗಿ ಹೋಗಿರ್ಬೋದು. ಇವನ್ ಕನಸಿನಲ್ಲಿ ಕೆಲವರು PM ಆಗ್ತಾರೆ, CM ಆಗ್ತಾರೆ, ಫಿಲ್ಮ್ ಸ್ಟಾರ್ಸ್ ಆಗ್ತಾರೆ, ಕ್ರಿಕೆಟರ್ಸ್ ಕೂಡ ಆಗ್ತಾರೆ ಮಿತ್ರ. ಇವೆಲ್ಲವೂ ಕೂಡ ಡ್ರೀಮಿ ಅಥವಾ ಲೂಸಿಡ್ ಅಂತೀವಿ ನಾವು. ಇದೆಲ್ಲವೂ ಕೂಡ 12th ಹೌಸೇ ಕಾರಣ. ಚಾರಿಟಿ, ದಾನ, ಧರ್ಮ ಇವೆಲ್ಲವೂ ಕೂಡ 12ನೇ ಮನೆ. ವಿಶೇಷವಾಗಿ ಶನಿಯಲ್ಲಿ ಬಂದು ಕೂತ್ರೆ ತುಂಬ ದಾನ ಧರ್ಮ ಮಾಡುವಂಥ ವ್ಯಕ್ತಿಯಲ್ಲಿ ಪ್ರವೃತ್ತಿ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಡಿಪ್ರೆಷನ್, ಇಂಪ್ರಿಸನ್ಮೆಂಟ್, ಜೈಲು ವಾಸ, ಸ್ಲೀಪ್ಲೆಸ್ನೆಸ್ ಇವೆಲ್ಲವೂ ಕೂಡ 12th ಹೌಸ್ಗೆ ರಿಲೇಟೆಡ್ ಮಿತ್ರ. ದುಡ್ಡು ಕೊಡುವಂಥ ಅಥವಾ ದುಡ್ಡಿಗೆ ಸಂಬಂಧಪಟ್ಟ ಮನೆಯ ಸ್ವಾಮಿಗಳು 12ನೇ ಮನೆಯಲ್ಲಿ ಕೂತಾಗ ವ್ಯಕ್ತಿ ಯಾವತ್ತೂ ಕೂಡ ದುಡ್ಡಿನ ಹಿಂದೆ ಯಾವತ್ತೂ ಹೋಗಲಿಕ್ಕೆ ಹೋಗಬಾರ್ದು. ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ, ಅದು ಒಂದು ಸೇವಾ ಕಾರ್ಯ ಅಥವಾ ಸೇವಾ ಧರ್ಮ ಅಂಥೇಳಿ ನಿಭಾಯಿಸಬೇಕು. ಅಂದಾಗ ಮಾತ್ರ ವ್ಯಕ್ತಿಗೆ ದುಡ್ಡು ಬರುತ್ತೆ. ಯಾವಾಗ ಯಾವಾಗ ವ್ಯಕ್ತಿ ದುಡ್ಡಿನ ಆಸೆ ಮತ್ತು ಕನಸು ಕಾಣಲಿಕ್ಕೆ ಶುರು ಮಾಡ್ತಾನೆ, 12ನೇ ಮನೆಯಲ್ಲಿ ಕೂತಿದ್ರೆ ಗ್ರಹಗಳು, ಮ್ಯಾಕ್ಸಿಮಮ್ ಗ್ರಹಗಳು, ಆಗ ವ್ಯಕ್ತಿಗೆ ದುಡ್ಡು ಬರೋದಿಲ್ಲ. ವಿಶೇಷವಾಗಿ ಕೇತು, ಗುರು, ಶನಿ ಇವೆಲ್ಲವೂ ಕೂಡ, ರಾಹು, ಇವನ್ ರಾಹು ಕೂಡ, ಯಾವುದೇ ಗ್ರಹ ಇರ್ಬೋದು, 12th ಹೌಸಿಗೆ ಲಿಂಕ್ ಆದರೆ ಅದು ಸೇವಾ ಧರ್ಮ ಅಥವಾ ಸೇವಾ ಕಾರ್ಯದಲ್ಲಿ ತೊಡಗಿಸ್ತದೆ ವ್ಯಕ್ತಿಯನ್ನು. ವಿಶೇಷವಾಗಿ ಶನಿ, ಕೇತು ಬಹಳ ಮುಖ್ಯವಾಗಿ ರೋಲ್ ಪ್ಲೇ ಮಾಡ್ತವೆ ಮಿತ್ರ. ಸೇವಾ ಧರ್ಮ ಅಂತಲೇ ಆ ವ್ಯಕ್ತಿ ಆ ಕೆಲಸವನ್ನು ಮಾಡಬೇಕು. ಯಾವುದೇ ಅತಿ ಹೆಚ್ಚಿನ ಸಂಬಳ ಎಕ್ಸ್ಪೆಕ್ಟ್ ಮಾಡುವಂಗಿಲ್ಲ, ಹೆಚ್ಚಿನ ಧನ ರಾಶಿ ಎಕ್ಸ್ಪೆಕ್ಟ್ ಮಾಡುವಂಗಿಲ್ಲ. ಯಾವಾಗ ಯಾವಾಗ ವ್ಯಕ್ತಿ ಎಕ್ಸ್ಪೆಕ್ಟೇಷನ್ ಮಾಡ್ತಾನೆ ಆವಾಗವಾಗ ಹರ್ಟ್ ಆಗ್ತಾನೆ ಅವನು. ಸೊ ಇದು ಏನಿದೆ ವಿಶೇಷ 12th ಹೌಸಿಂದು. ಸೊ ನಿಮಗೂ ಕೂಡ ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ಶೇರ್ ಮಾಡಿಕೊಳ್ಳು ಮರಿಬೇಡಿ. ಸೊ ನಿಮಗೂ ಕೂಡ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಬೇಕಾದರೆ ಕೆಳಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು ಮಿತ್ರ.